ಒಬ್ಬ ಹುಡುಗ ಇದ್ದಾನೆ. ಸೊ ನಂದು ತಮ್ನೇಲಲ್ಲಿ ನಾನು ಹಾಕಿದ್ದೇನೆ. ಎಂಟರ್ ಆಗ್ತಾ ಇರುವಾಗಲೇ ಏನಂದರೆ ಸಿಕ್ಕಾಪಟ್ಟೆ ಎಲ್ಲರದ್ದು ಫೇವ್ರೆಟ್ ರಮಾನಾಥ ರೈ ಬರ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ರಿಷಬ್ ನೋಡಿ ಈ ನಾಟಕದಲ್ಲೆಲ್ಲ ಪಾರ್ಟ್ ಮಾಡ್ತಾರಲ್ಲ. ಸೊ ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. Hi everyone, welcome to my vlog. ಇವತ್ತು ತುಂಬಾ ಸ್ಪೆಷಲ್ ಡೇ ಆಗಿರುತ್ತೆ, ಯಾಕೆಂದರೆ ಇವತ್ತು ನಾವೊಂದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೇವೆ. ಅದು ರಿಸೆಪ್ಷನ್ ಅಂದರೆ ಏನಂದರೆ ನಾರ್ಮಲ್ ಅಲ್ಲ, ನೀವು ಕಾಂತಾರ ಮೂವಿ ನೋಡಿರಬೇಕಲ್ಲ. ಸೊ ಆ ಕಾಂತಾರ ಮೂವಿಯಲ್ಲಿ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದು ಒಬ್ಬ ಹುಡುಗ ಇದ್ದಾನೆ. ಸೊ ನಂದು ತಮ್ನೇಲಲ್ಲಿ ನಾನು ಹಾಕಿದ್ದೇನೆ ಅವರ ಪಿಕ್ಚರ್ನ. ಸೊ ಅವ್ರದ್ದು ಇವತ್ತು ಮದುವೆದು ರಿಸೆಪ್ಷನ್ ಆಗಿರುತ್ತೆ. ಸೊ ಅದಕ್ಕೆ ನಾವೆಲ್ಲರೂ ಹೊರಟಿದ್ದೇವೆ. ನಾನಂತೂ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದೇನೆ, ಯಾಕೆಂದರೆ ನಾನು ಟಿ ವಿಯಲ್ಲಿ ನೋಡಿರೋದು, ನಾನು ನಿಜ ನಿಜ ನೋಡಿರ್ಲಿಲ್ಲಾಗಿತ್ತು ಅವರನ್ನು. ಸೊ ನಾನು ಇವತ್ತು ನೋಡೋಕೆ ಹೋಗ್ತಾ ಇದ್ದೇನೆ. ಹಾಗೆಯೇ ನನ್ನ ಹಸ್ಬೆಂಡ್ ಹೇಳಿದರು ಮೋಸ್ಟ್ಲಿ ರಿಷಬ್ ಶೆಟ್ಟಿನೂ ಬರ್ಬೋದು ಅಂತ. ಸೊ ನಾನು ಹೇಳೋದು ಹೇಳಬೇಕಾ, ನನ್ನ ಎಕ್ಸೈಟ್ಮೆಂಟ್ ಲೆವೆಲಿಗೆ ಬ್ರೇಕೇ ಇಲ್ಲ, ಬೆಲ್ಲೂ ಇಲ್ಲ. ಸೊ ಹಾಗೇನೆ ನಾವಿವಾಗ ವೆನ್ಯೂ ರೀಚ್ ಆಗಿದ್ದೇವೆ. ನೋಡೋಣ ಬರ್ತಾರಾ ಇವತ್ತು ಇಲ್ವಾ ಅಂತ. So fingers are crossed. So ನೋಡೋಣ, ಬಂದರೆ ತುಂಬಾ ಖುಷಿ ಆಗುತ್ತೆ. ಹಾಗೆಯೇ ನಾವು ವೆನ್ಯೂ ರೀಚ್ ಆಗ್ತಾ ಇದ್ದೇವೆ. ನೀವು ನೋಡ್ಬೋದು ನಾನು Sasha ರೆಡಿಯಾಗಿದ್ದೇವೆ. ಸೊ ನಾವು ಎಂಟರ್ ಆಗ್ತಾ ಇರುವಾಗಲೇ ಏನಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಎಷ್ಟು ದೊಡ್ಡ ಕ್ರೌಡ್ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಕ್ರೌಡ್ ಇತ್ತು. ಸೊ ಇದೆಲ್ಲ ಕ್ಯೂ ಅಲ್ಲಿ ನಿಂತಿರೋದು ವಿಶ್ ಮಾಡೋಕ್ಕೆ ಅವರನ್ನು. ಸೊ ನೀವು ಅಲ್ಲಿ ನೋಡಿರ್ಬೋದು, ಬ್ಯಾನರ್ನಲ್ಲಿ ಆ ಹುಡುಗಂದು ಫೋಟೋ ಹಾಕಿದ್ದಾರೆ. ಸೊ Sasha ಮತ್ತು ಸಾಶಾಂದು ಡ್ಯಾಡಿ. ನಾನು ನಿಮಗೆ ತೋರಿಸ್ತೇನೆ. ಸಿ ಸೊ ಸಿಕ್ಕಾಪಟ್ಟೆ ಜನ ಇದ್ದರು, ಕ್ರೌಡ್ ಅಂತೂ ಸಖತ್ತಿತ್ತು. ಯಾಕೆಂದರೆ ಎಲ್ಲರನ್ನೂ ಕರೆದಿದ್ರು, ಕರೆದವರು ಎಲ್ಲರೂ ಮೋಸ್ಟ್ಲಿ ಬಂದಿರಬೇಕು ಮದುವೆಗೆ. ಸೊ ನೀವು ಇವಾಗ ಸ್ವಲ್ಪ ಎಂಜಾಯ್ ಮಾಡಿ ವಿಡಿಯೋನ.
ಸಾಕಷ್ಟು ವೇದಿಕೆಗಳಲ್ಲಿ ಹಾಗೂ ಸಂದರ್ಭಗಳಲ್ಲಿ ಕಾರ್ಯಕ್ರಮವನ್ನು ನೀಡಿರುವಂತಹ ಚಲನಚಿತ್ರಗಳ ಗಾಯಕರು ಕೂಡ ಹೌದು, ಶ್ರೀಯುತ ರವೀಂದ್ರ ಕಣ್ಣೂರು ಇವರ ಧ್ವನಿಯಲ್ಲಿ ಕಾಂತಾರ ಚಿತ್ರದ ಆಯ್ಕೆ ಮಾಡಿರುವಂತಹ ಒಂದು ಗೀತೆ. ಶಶಿರಾಜ್ ಕಾವೂರು ಇವರು ಸಾಹಿತ್ಯವನ್ನ ನೀಡಿರುವಂತಹ
ಕಾಂತಾರ ಮೂವಿಯಲ್ಲಿ ಆ್ಯಕ್ಟ್ ಮಾಡಿರೋದ್ರಿಂದ ಅದರದ್ದೇ ಮೂವಿದು ಹಾಡುಗಳನ್ನೆಲ್ಲ ಹಾಡ್ತಾ ಇದ್ದಾರೆ. ಅದು ಸಖತ್ತಿದೆ. ಒಬ್ಬರಂತೂ ಹಾಡಿದಂತೂ ಅಪ್ಪ, ಆ ಸ್ಟಾರ್ಟಿಂಗ್ ಇದು ಆ ಮ್ಯೂಸಿಕ್ ಸಮೇತ ಅವ್ರ ಬಾಯಲ್ಲಿ ಹಾಡಿರೋದು. ಸೊ ಸಖತ್ತಿತ್ತು ಕೇಳಿಸೋಕೆ ಅಂತೂ, ನನಗಂತೂ ತುಂಬಾ ಇಷ್ಟ ಆಗ್ತಾ ಇದೆ ಇದು ಹಾಡು. ಹೇ ಗಾಯ್ಸ್, ಇವಾಗ ನೋಡಿ ಯಾರು ಬರ್ತಾ ಇದ್ದಾರೆ ಅಂತ. ಸೊ ನಮ್ಮದು ಫೇವ್ರೆಟ್, ಎಲ್ಲರದ್ದು ಫೇವ್ರೆಟ್ ರಮಾನಾಥ ರೈ ಬರ್ತಾ ಇದ್ದಾರೆ. ಸೊ ಖುಷಿ ಆಗ್ತಾ ಇದೆ. ಒಂದು ಏನು ಹೇಳೋದು, ಪೊಲಿಟಿಷಿಯನ್ಸು ಅಷ್ಟು ಕ್ಲೋಸ್, ಅಷ್ಟು ಹತ್ತಿರದಿಂದ ನೋಡೋಕ್ಕೆ ಸಿಕ್ಕಿದಂತೂ ನನಗಂತೂ ತುಂಬಾ ಖುಷಿ ಆಯಿತು ನೋಡೋಕ್ಕೆ. ಸೊ ಈ ಥರದ ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮ್ ನನಗಾದದ್ದು.
ಮೊದಲನೇ
ಸೊ ತುಂಬಾ ಖುಷಿ ಆಯಿತು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ರಿಷಬ್ ಶೆಟ್ಟಿ ಹೋಗಿ ಹೋದರು ಮುಂದ್ಗಡೆ. ನಾನಂತೂ ವೀಡಿಯೋ ಮಾಡುವಾಗ ಸ್ವಲ್ಪ ಲೇಟ್ ಆದೆ.
ಸಲ್ಲಿಸಿಕೊಳ್ತಾ ಇದ್ದೀವಿ.
ಸೊ ಇವಾಗ ನಿಮ್ಗೆ ನೋಡಿ ತೋರಿಸ್ತೇನೆ ನಾನು. ಸ್ಟೇಜ್ನಲ್ಲಿ ಹತ್ತಾ ಇದ್ದಾರೆ ಅವರು. ಸೊ ಅಲ್ಲಿ ನಿಮಗೆ ಕಾಣಿಸ್ಬೋದು, ಸ್ವಲ್ಪ ಗಡ್ಡ ಎಲ್ಲ ಬಿಟ್ಕೊಂಡು.
ಶೆಟ್ಟಿಯವರು ಕೂಡ ಇದ್ದಾರೆ. ಕನ್ನಡ ಚಿತ್ರರಂಗದ ಅದ್ಭುತವಾದಂತಹ ಕಲಾವಿದರು ಶ್ರೀಯುತ ಪ್ರಮೋದ್ ಶೆಟ್ಟಿಯವರು, ಅವರಿಗೂ ಕೂಡ
ಸೊ ಒಮ್ಮೆ ಎಲ್ಲ ಕ್ರೌಡು ಒಮ್ಮೆಲೆ ಎಲ್ಲರೂ ಕಿರ್ಚೋಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟು ಖುಷಿ ಆಯಿತು ಎಲ್ರಿಗೂ ಅವರ ನೋಡಿ. ಸೊ ಅವರು ಅವ್ರ ವೈಫ್ ಜೊತೆಗೆ ಬಂದಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ನೋಡಿ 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 ನೋಡಿ.
ಆಶೀರ್ವಾದ ಶುಭಾಶಯವನ್ನ ಸಲ್ಲಿಸಿಕೊಳ್ತಾ ಇದ್ದಾರೆ ರಿಷಬ್ ಶೆಟ್ಟಿಯವರು.
ಸೊ ಅವರೇ ರಿಷಬ್ ಶೆಟ್ಟಿ.
ಹಾಗೆ
ಸೊ ಅಲ್ಲಿ ನಿಮಗೆ ಕಾಣಿಸ್ಬೋದು.
ಅವರಿಬ್ಬರಿಗೂ ಕೂಡ ಪ್ರೀತಿಯ ಸುಸ್ವಾಗತ.
ಸೊ ಅದು ಅವ್ರದ್ದು ಮಿಸ್ಸಸ್.
ಮತದೊಡುಗೈಗೆ ಮಡಿ ಮೊಳೆದಿಲ್ಲ, ಅದಿಗೋದಣ್ಣ ಬರ್ಲಿಲ್ಲ, ಅದಿಗೋದಣ್ಣ ಬರ್ಲಿಲ್ಲ, ಬಸರೂರ ಹೂವಗಡ್ಡನ್ನ ತೆಗೆಸಿಲ್ಲ. ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನಸಾರ ಸಂಜಾರೆ. ಮಂದಹಾಸ ಆಹನರುಮೆಯ ಶ್ರಾವಣ ಮಾಸ.
ಸೊ ಗೈಸ್, ನೀವು ನೋಡ್ತಾ ಇರ್ಬೋದು ಇನ್ನೊಂದು ಕ್ಯಾರೆಕ್ಟರ್ ಈ ನಾಟಕದಲ್ಲೆಲ್ಲ ಪಾರ್ಟ್ ಮಾಡ್ತಾರಲ್ಲ, ಸೊ ಅವರು ಹೋದರು. ಸೊ ನೀವು ಇವಾಗ ಒಂದು ಅಬ್ಸರ್ವ್ ಮಾಡಿರಬೇಕು, ಒಂದು ಬ್ಲೂ ಕಲರ್ ಸ್ಯಾರಿ ಉಟ್ಕೊಂಡು ಒಂದು ಹೆಂಗಸಿದ್ದಾರಲ್ಲ, ಸೊ ಅವರು ಬೇರೆ ಯಾರೂ ಅಲ್ಲ, ಇದು ರಿಷ್ ರಿಷಬ್ ಶೆಟ್ಟಿದು ತಾಯಿದು ರೋಲ್ ಮಾಡಿದ್ರಲ್ಲ ಮೂವಿಯಲ್ಲಿ, ಸೊ ಅವರೇ ಆಗಿದ್ರು. ಸೊ ಅವ್ರು ಎಷ್ಟು ಹೈಟ್ ಇದ್ದಾರೆ ಗೊತ್ತಾ, ನೋಡೋಕಂತ ನನಗಂತೂ ತುಂಬ ಖುಷಿ ಆಯಿತು ಅವರನ್ನು ಅಷ್ಟು ಹತ್ತಿರದಿಂದ ನೋಡಿ. ಹಾಗೆಯೇ ಇವತ್ತಿನ ವ್ಲಾಗ್ ಇಲ್ಲಿ ತನ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ. ನನ್ನ ಚಾನಲ್ಗೆ ನೀವು ಹೊಸಬ್ರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ನನ್ನ ಚಾನೆಲ್ನ. ಹಾಗೆಯೇ ನಿಮ್ಮ ಫ್ರೆಂಡ್ ಸರ್ಕಲ್ಸ್ಗಳಲ್ಲಿ ಶೇರ್ ಮಾಡಿ. ಸೊ ಸಿಗೋಣ ಇನ್ನೊಂದು ಹೊಸ ವ್ಲಾಗ್ನ ಜೊತೆಗೆ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್, ಸಿ you.